ನರಾವಣೆ ಪುಸ್ತಕ ಉಲ್ಲೇಖಿಸಿ ಮೋದಿ ವಿರುದ್ಧ ರಾಹುಲ್ ಗಾಂಧಿ ಆರೋಪ, ರಾಜಕೀಯ ಜವಾಬ್ದಾರಿಯೋ ಅತಿರೇಕವೋ? ರಾಹುಲ್ ರಾಜಕೀಯ ಪ್ರಬುದ್ಧತೆ ಮೆರೆಯಲಿ, ಟ್ರಂಪ್ ಮೆಚ್ಚಿಸಲು ಇಂತಹ ಆರೋಪಗಳು ಬೇಕೇ? ನಮಸ್ಕಾರ ಸ್ನೇಹಿತರೆ, BNN digital ಮಾಧ್ಯಮಕ್ಕೆ ಸ್ವಾಗತ. ನಾನು ನಾಗೇಶ್. ಭಾರತದ ರಾಜಕೀಯದಲ್ಲಿ ಇತ್ತೀಚೆಗೆ ಮತ್ತೆ ಒಂದು ಚರ್ಚೆ ತೀವ್ರವಾಗಿದೆ. ಭಾರತದ ಮಾಜಿ ಸೇನಾ ಮುಖ್ಯಸ್ಥ ಜನರಲ್ ಮನೋಜ್ ಮುಕುಂದ ನರಾವಣೆ ತಮ್ಮ ಆತ್ಮಕಥನದಲ್ಲಿ ಬರೆದಿರುವ ಕೆಲವು ಉಲ್ಲೇಖಗಳನ್ನು ಹಿಡ್ಕೊಂಡು ರಾಹುಲ್ ಗಾಂಧಿ ಪ್ರಧಾನಿ narendramodi ಅವರ ವಿರುದ್ಧ ಆರೋಪವನ್ನು ಹೊರಿಸಿದ್ದಾರೆ. ಪ್ರಶ್ನೆ ಸರಳವಾಗಿದೆ, ಆದರೆ ಗಂಭೀರವಾಗಿದೆ. ಸೈನಿಕ ನಾಯಕನ ಪುಸ್ತಕದ ಉಲ್ಲೇಖವನ್ನ ರಾಜಕೀಯ ಅಸ್ತ್ರವಾಗಿಸೋದು ಎಷ್ಟು ಸರಿ? ಅದು ಪ್ರಜಾಸತ್ತಾತ್ಮಕದಲ್ಲಿ ಪ್ರಶ್ನೆ ಕೇಳುವ ಹಕ್ಕಿನ ಭಾಗವೇ, ಅಥವಾ ಸೇನೆಯ ನಿಷ್ಪಕ್ಷಪಾತತೆಯನ್ನ ರಾಜಕೀಯ ಕಾದಾಟಕ್ಕೆ ಎಳೆದು ತರುವ ಅಪಾಯಕಾರಿ ಪ್ರಯತ್ನವೇ? ಏನಿದು ಸ್ಟೋರಿ ನೋಡೋಣ ಬನ್ನಿ.
और मुझे कहा गया है कि मैं इस बुक को कोट नहीं कर सकता हूं, बट यहाँ पे पूरा लिखा है। यहाँ पे मेन लाइन है जो प्रधानमंत्री ने कही, जो उचित समझो वो करो।
ಅಷ್ಟಕ್ಕೂ ನರಾವಣೆ ಪುಸ್ತಕದಲ್ಲಿ ಏನಿದೆ? ಜನರಲ್ ನರಾವಣೆ ತಮ್ಮ ಆತ್ಮಕಥನದಲ್ಲಿ 2019ರ ಬಾಲಾಕೋಟ್ ದಾಳಿ ನಂತರದ ದಿನಗಳಲ್ಲಿ ಸರ್ಕಾರ ಮತ್ತು ಸೇನೆ ನಡುವಿನ ಸಂವಹನ, ರಾಜಕೀಯ ಸೈನಿಕ ನಿರ್ಣಯಗಳ ಒತ್ತಡ ಮತ್ತು ಕೆಲವು ತೀರ್ಮಾನಗಳ ಹಿನ್ನೆಲೆಯಲ್ಲಿ ನಡೆದ ಚರ್ಚೆಗಳ ಬಗ್ಗೆ ಉಲ್ಲೇಖಿಸಿದ್ದಾರೆ. ಅವರು ಎಲ್ಲೂ ಸ್ಪಷ್ಟವಾಗಿ ಆರೋಪ ಮಾಡಿಲ್ಲ. ಆದರೆ ರಾಜಕೀಯ ಲೆಕ್ಕಾಚಾರಗಳು ಮತ್ತು ಸಮಯದ ಒತ್ತಡಗಳು ಸೇನಾ ನಿರ್ಧಾರಗಳ ಮೇಲೆ ಪರಿಣಾಮ ಬೀರಬಹುದಾದ ಸಂದರ್ಭಗಳಿದ್ದವು. ಈ ಅರ್ಥ ಬರುವ ಸಾಲುಗಳು ಪುಸ್ತಕದಲ್ಲಿವೆ. ಇದೇ ಅಂಶವನ್ನ ಹಿಡಿದುಕೊಂಡು ರಾಹುಲ್ ಗಾಂಧಿ ಸೇನೆಯನ್ನು ರಾಜಕೀಯ ಲಾಭಕ್ಕಾಗಿ ಬಳಸಲಾಗಿದೆ ಅಂತ ಮೋದಿ ಸರ್ಕಾರದ ಮೇಲೆ ಆರೋಪ ಮಾಡಿದ್ದಾರೆ. ರಾಹುಲ್ ಗಾಂಧಿಯ ಆರೋಪಗಳೇನು ಅನ್ನೋದನ್ನ ನೋಡೋದಾದ್ರೆ, ಸೈನಿಕರ ಬಲಿದಾನವನ್ನ ಮತಗಳಾಗಿ ಪರಿವರ್ತಿಸಲಾಗಿದೆ. ನರಾವಣೆ ಪುಸ್ತಕವೇ ಇದಕ್ಕೆ ಸಾಕ್ಷಿ ಅಂತ ಅವರು ವಾದಿಸುತ್ತಾರೆ. ಇಲ್ಲಿ ರಾಹುಲ್ ಗಾಂಧಿ ತಮ್ಮದೇ ಆರೋಪವನ್ನ ಹೇಳೋದಲ್ಲ, ಮಾಜಿ ಸೇನಾ ಮುಖ್ಯಸ್ಥರ ಮಾತನ್ನ ಆಧಾರವಾಗಿ ತಂದು ಸರ್ಕಾರವನ್ನ ಪ್ರಶ್ನಿಸೋದು ಎಷ್ಟು ಸರಿ? ಪ್ರಧಾನಿ, ಸರ್ಕಾರ, ನೀತಿಗಳನ್ನ ಪ್ರಶ್ನಿಸುವ ಹಕ್ಕು ಪ್ರತಿಪಕ್ಷಕ್ಕಿದೆ. ಸೈನಿಕ ಕಾರ್ಯಾಚರಣೆಗಳ ಬಗ್ಗೆ ಸಂಪೂರ್ಣ ಮೌನ ವಹಿಸಬೇಕು ಅನ್ನೋ ನಿಯಮವೂ ಇಲ್ಲ. ಆದ್ರೆ ಇಲ್ಲಿ ಸೇನೆಯ ಕಾರ್ಯಾಚರಣೆಗಳನ್ನ ಪ್ರಶ್ನಿಸೋದು ಬೇರೆ, ಸೇನೆಯನ್ನ ರಾಜಕೀಯ ಸಂಘರ್ಷಕ್ಕೆ ಎಳೆದು ತರೋದು ಬೇರೆ. ಇಲ್ಲಿ ರಾಹುಲ್ ಗಾಂಧಿಯ ಟೀಕೆಗೆ ಎದುರಾಗುತ್ತಿರುವ ಪ್ರಶ್ನೆ ಇದೆ: ನರಾವಣೆ ಪುಸ್ತಕ ವ್ಯಾಖ್ಯಾನವೋ ವಿಕೃತೀಕರಣವೋ?
The tanks were within a few hundred meters of Indian positions on the Kailash range
No, sir, no, sir, no, sir. The LOP only started. No, no, he is not yielding. He is not yielding. Sir, sir, this is not, he is not yielding. LOP is not yielding.
ये गारंटीड ऑथेंटिक है। इसमें नरावाने जी ने कहा है कि उनका मेमोयर है, उसे सरकार पब्लिश नहीं होने दे रही है। इसमें सब लिखा है और मैं सिर्फ इसमें से 5 लाइन पढ़ना चाहता हूं जिसमें नरावाने जी ने राजनाथ सिंह के बारे में और मोदी जी के बारे में बोला है।
ನರಾವಣೆ ಅವರು ತಮ್ಮ ಪುಸ್ತಕದಲ್ಲಿ ಸರ್ಕಾರ ಸೇನೆಯನ್ನ ದುರುಪಯೋಗ ಮಾಡಿತು ಅಂತ ಎಲ್ಲಿಯೂ ಕೂಡ ನೇರವಾಗಿ ಹೇಳಿಲ್ಲ. ಅವರು ಹೇಳಿರೋದು ರಾಜಕೀಯ ಮತ್ತು ಸೈನಿಕ ನಿರ್ಧಾರಗಳ ನಡುವೆ ಒತ್ತಡದ ಕ್ಷಣಗಳು ಇರ್ತವೆ, ಪ್ರಜಾಸತ್ತಾತ್ಮಕದಲ್ಲಿ ಅಂತಹ ಸಂವಹನ ಸಹಜ. ಅದನ್ನ ಸರ್ಕಾರ ಸೇನೆಯನ್ನ ರಾಜಕೀಯ ಲಾಭಕ್ಕೆ ಬಳಸಿತು ಅಂತ ನೇರವಾಗಿ ತೀರ್ಮಾನಿಸೋದು ವ್ಯಾಖ್ಯಾನದ ಅತಿರೇಕ ಅನ್ನೋ ಟೀಕೆ ಸಹಜವಾಗಿದೆ. ಇಲ್ಲಿ ರಾಹುಲ್ ಗಾಂಧಿ ಮಾಡಿದ ತಪ್ಪು ಏನಂದ್ರೆ, ಒಬ್ಬ ಸೈನಿಕನ ವೈಯಕ್ತಿಕ ಅನುಭವವನ್ನ ಸಂಪೂರ್ಣ ಸರ್ಕಾರದ ಮೇಲೆ ನೈತಿಕ ಆರೋಪವಾಗಿಸಿ ಬಿಡುವುದು. ರಾಜಕೀಯದಲ್ಲಿ ಇದು ಪರಿಣಾಮಕಾರಿ ತಂತ್ರವಾಗಬಹುದು, ಆದರೆ ನೈತಿಕವಾಗಿ ಇದು ಪ್ರಶ್ನಾರ್ಹವಾಗಿದೆ.
ಭಾರತೀಯ ಸೇನೆಯ ದೊಡ್ಡ ಶಕ್ತಿಯಂದ್ರೆ ಅದು ರಾಜಕೀಯದಿಂದ ದೂರವಿರುವ ಸಂಸ್ಥೆ. ಒಮ್ಮೆ ರಾಜಕಾರಣಿಗಳು ಸೇನಾ ಮುಖ್ಯಸ್ಥರ ಪುಸ್ತಕ, ಹೇಳಿಕೆ, ಅನುಭವಗಳನ್ನ ತಮ್ಮ ಪರ ವಿರೋಧದ ವಾದಗಳಿಗೆ ಬಳಸತೊಡಗಿದ್ರೆ ಅದು ಅತ್ಯಂತ ಅಪಾಯಕಾರಿ ಸಂಪ್ರದಾಯಕ್ಕೆ ದಾರಿ ಮಾಡಿಕೊಡುತ್ತೆ. ಇವತ್ತು ಮೋದಿ ವಿರುದ್ಧ, ನಾಳೆ ಬೇರೆ ಸರ್ಕಾರದ ವಿರುದ್ಧ, ಅಂತಿಮವಾಗಿ ಸೇನೆ ರಾಜಕೀಯ ವಾದದ ಮೈದಾನವಾಗಿ ಬಿಡುತ್ತೆ. ಇದು ದೇಶಕ್ಕೆ ಒಳ್ಳೆಯದಲ್ಲ. ಆದ್ರೆ bjp ಸಂಪೂರ್ಣ ನಿರ್ದೋಷಿಗೆ? ಇಲ್ಲಿ ಮತ್ತೊಂದು ಸತ್ಯವನ್ನು ಹೇಳಲೇಬೇಕು. ಬಾಲಾಕೋಟ್ ದಾಳಿ ನಂತರ ಸರ್ಕಾರದ ಪ್ರಚಾರದ ಭಾಷೆ, ಸೈನಿಕರ ಫೋಟೋಗಳು, ಮೋದಿ ಇದ್ರೆ ಮಾತ್ರ ಭದ್ರತೆ ಅನ್ನೋ ನೆರೆಟಿವ್, ಇವೆಲ್ಲವೂ ಸೇನಾ ಕಾರ್ಯಾಚರಣೆಗಳನ್ನ ರಾಜಕೀಯ ಲಾಭಕ್ಕೆ ಬಳಸಲಾಗಿದೆ ಅನ್ನೋ ಆರೋಪಕ್ಕೆ ಹತ್ತಿರವಾದರೂ ಸತ್ಯವಲ್ಲ. ಹೀಗಾಗಿ ರಾಹುಲ್ ಗಾಂಧಿಯ ಆರೋಪಗಳು ಶೂನ್ಯದಿಂದ ಬಂದವು ಅಂತ ಹೇಳಲಾಗೋದಿಲ್ಲ. ಆದ್ರೆ ಅವುಗಳನ್ನ ಸೂಕ್ಷ್ಮತೆ ಮತ್ತು ಜವಾಬ್ದಾರಿಯಿಂದ ಮುಂದಿಡಬೇಕಿತ್ತು. ರಾಹುಲ್ ಗಾಂಧಿ ಮೋದಿ ವಿರುದ್ಧ ನಿರಂತರವಾಗಿ ಆರೋಪಿಸುತ್ತಿದ್ದಾರೆ. ಆದ್ರೆ ಪ್ರತಿ ಆರೋಪವೂ ಸ್ಪಷ್ಟ ಸಾಕ್ಷ್ಯ ಮತ್ತು ಸಮತೋಲನದ ಭಾಷೆಯಲ್ಲಿ ಇರಬೇಕಾಗಿತ್ತು. ನರಾವಣೆ ಪುಸ್ತಕವನ್ನ ಉಲ್ಲೇಖಿಸಿ ಮೋದಿ ಸರ್ಕಾರದ ನೈತಿಕತೆಯನ್ನೇ ಪ್ರಶ್ನಿಸೋದು ಜನಮನ ಸೆಳೆಯಬಹುದು. ಆದ್ರೆ ಅದು ಸೇನೆಯ ಗೌರವಕ್ಕೆ ಧಕ್ಕೆ ತರುವ ಸಾಧ್ಯತೆಯನ್ನು ಹೊಂದಿದೆ. ಇದೇ ರಾಹುಲ್ ಗಾಂಧಿಯ ರಾಜಕೀಯದ ದೊಡ್ಡ ದುರ್ಬಲತೆ. ನರಾವಣೆ ಪುಸ್ತಕವನ್ನ ಉಲ್ಲೇಖಿಸಿ ಮೋದಿ ಸರ್ಕಾರದ ನಿರ್ಧಾರಗಳನ್ನ ಪ್ರಶ್ನಿಸೋದು ಸಂಪೂರ್ಣ ತಪ್ಪಲ್ಲ. ಆದ್ರೆ ಅದೇ ಪುಸ್ತಕವನ್ನ ಸರ್ಕಾರ ಸೇನೆಯನ್ನ ದುರುಪಯೋಗ ಮಾಡಿಕೊಂಡಿತು ಅನ್ನೋ ಅಂತಿಮ ತೀರ್ಪಾಗಿ ಬಳಸಿಬಿಡೋದು ಅತಿರೇಕ.
ಪ್ರಜಾಸತ್ಯಕ್ಕೆ ಬೇಕಾಗಿರೋದು ಪ್ರಶ್ನೆಗಳು, ಆದರೆ ಅವು ಜವಾಬ್ದಾರಿಯುತವಾಗಿರಬೇಕು. ಸೇನೆಯ ಗೌರವ ಉಳಿಯಬೇಕು. ರಾಜಕೀಯ ಲಾಭಕ್ಕಾಗಿ ಸೈನಿಕ ಸಂಸ್ಥೆಗಳನ್ನ ಎಳೆದು ತರುವ ಪ್ರವೃತ್ತಿಗೆ ಯಾರೇ ಆಗಲಿ ಕಡಿವಾಣ ಹಾಕಬೇಕು. ನರಾವಣೆ ಪುಸ್ತಕವು ಪ್ರಶ್ನೆ ಕೇಳಲು ಕಾರಣವಾಗಬಹುದು, ಆದರೆ ಅದು ರಾಜಕೀಯ ತೀರ್ಪಿನ ಗುರಾಣಿ ಆಗ್ಬಾರ್ದು.
ಒಟ್ಟಾರೆ ರಾಹುಲ್ ಗಾಂಧಿ ವಿದೇಶ ಪ್ರಯಾಣಕ್ಕೆ ಹೋಗಿ ಬಂದ ಮೇಲೆ ಪ್ರತಿ ಸಂಸತ್ ಅಧಿವೇಶನದಲ್ಲಿ ಒಂದಲ್ಲ ಒಂದು ರೀತಿ ಪ್ರತಿಭಟನೆ ಅಥವಾ ಸಂಸತ್ತಿನ ದಿಕ್ಕು ತಪ್ಪಿಸಿ ಆ ಸುದ್ದಿ ಪ್ರಪಂಚಕ್ಕೆ ತಲುಪುವಂತೆ ಮಾಡೋದು ಈ 57 ವರ್ಷದ ರಾಹುಲ್ ಗಾಂಧಿಯ ರಾಜಕಾರಣವಾಗಿರುತ್ತೆ. ಇದಕ್ಕೆ ತಕ್ಕಂತೆ ಕಾಂಗ್ರೆಸ್ ಮತ್ತು ಇಂಡಿಯಾ ಒಕ್ಕೂಟದ ಸದಸ್ಯರು ಕೈಜೋಡಿಸ್ತಾರೆ. ಉದಾಹರಣೆಗೆ ನಮ್ಮ ರಾಜ್ಯದ ದಾವಣಗೆರೆ ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್ ರವರು ಹಾಗೂ ಅವರ ಜೊತೆಗಾರರು ಪ್ರಧಾನಿ ಮೋದಿ ಕುರ್ಚಿ ಬಳಿ ಹೋಗಿದ್ದು ಹಾಗೂ ಪ್ರತಿಭಟನೆಗೆ ಅಗೌರವ ತಂದಿರೋದು ಸುಳ್ಳಲ್ಲ. ಬಹುಶಃ ರಾಹುಲ್ ಗಾಂಧಿ ಪ್ರಚೋದನಾಕಾರಿ ರಾಜಕಾರಣ ಮಾಡ್ತಾ ಅಮೆರಿಕಾದ ಟ್ರಂಪ್ ಸಹಾಯವನ್ನು ತೆಗೆದುಕೊಳ್ಳೋ ಪ್ರಯತ್ನದಲ್ಲಿ ಸದಾಕಾಲ ಇರೋದು ಸುಳ್ಳಲ್ಲ. ಇವರ ನಡೆ ಮೋದಿ ಹೋದ ಮೇಲಾದರೂ ಪ್ರಧಾನಿ ಆಗಬೇಕೆಂಬ ಬಯಕೆ ಹೆಚ್ಚಾಗಿರುವಂತೆ ಕಾಣ್ತಾ ಇದೆ. ಜನರೇ ಉತ್ತರಿಸೋದು ಮುಂದಿನ ದಿನಗಳಲ್ಲಿ ಕಾಣಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಅಪ್ಡೇಟ್ಸ್ಗಾಗಿ ಬೆಲ್ ಬಟನ್ ಐಕಾನನ್ನು ಒತ್ತಿ. ನಮಸ್ಕಾರ.